ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸೌಮ್ಯ. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್. ಚಾನಲ್ ಹೆಸರು ಸೌಮ್ಯ ಆಚಾರ್ ವ್ಲಾಗ್ಸ್ ಇನ್ ಕನ್ನಡ ಅಂತ. ನನ್ನ ಪರಿಚಯ ಜೊತೆಗೆ ನನ್ನ ಮೊದಲ ವಿಡಿಯೋ ಇದು. ವಿಡಿಯೋ ಸ್ವಲ್ಪ ಸರಿಯಾಗಿ ಆಗಿಲ್ಲ, ಯಾಕಂದರೆ ಸ್ವಲ್ಪ ಭಯ ಇತ್ತು. ಫಸ್ಟ್ ವಿಡಿಯೋ ಅಲ್ವಾ, ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು. ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ನಾನು ಸರಿ ಮಾಡ್ಕೋತೀನಿ. ನನಗೂ ಗೊತ್ತು ವಿಡಿಯೋ ಸರಿಯಾಗಿ ಆಗಿಲ್ಲ ಅಂತ. ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಇತ್ತು. ನಾನು ಫಸ್ಟ್ ಟೈಮ್ YouTube channel start ಮಾಡಿದ್ದೀನಿ, ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನಾನು ರಾಯರ ಆಶೀರ್ವಾದ ತಗೊಂಡು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಾನು ಹೋಗಿದ್ದು ಕಮ್ಮಸಂದ್ರ ಮೇನ್ ರೋಡು ವಡ್ರಳ್ಳಿಯಲ್ಲಿರೋ ಕಾಮಧೇನು ಕ್ಷೇತ್ರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಈ ಕ್ಷೇತ್ರನ ಮಿನಿ ಮಂತ್ರಾಲಯ ಅಂತಾನೆ ಕರೀತಾರೆ. ಇದು ನನ್ನ ತಂಗಿ ಮನೆ ಹತ್ರನೇ ಇರೋದು. ಅವಳು ವಾರ ವಾರ ಹೋಗ್ತಾ ಇರ್ತಾಳೆ. ನಾನಿಲ್ಲಿಗೆ ಎರಡನೇ ಸಲ ಬರ್ತಾ ಇದ್ದೀನಿ. ಮೊದಲನೇ ಸಲ ಬಂದಾಗ ಅಷ್ಟೇನು ಫೋಟೋಸ್ ಎಲ್ಲ ತಗೊಂಡಿರಲಿಲ್ಲ ನಾನು. ಇಲ್ಲಿಗೆ ಬಂದರೆ ಮಂತ್ರಾಲಯಕ್ಕೆ ಬಂದಂಗೆ ಅನಿಸುತ್ತೆ. ಮಂತ್ರಾಲಯದಲ್ಲಿ ಹೆಂಗಿದೆಯೋ ದೇವಸ್ಥಾನ ಅದೇ ಥರನೇ ಇದೆ ಇಲ್ಲೂ. ನಾವು ಹೋಗಿರೋದು ಶನಿವಾರ ಆಗಿರೋದ್ರಿಂದ ಜನ ಏನು ಅಷ್ಟಾಗಿರಲಿಲ್ಲ. ಗುರುವಾರ ಭಾನುವಾರ ಜನ ಜಾಸ್ತಿ ಇರ್ತಾರಂತೆ. ಗುರುವಾರ ಭಾನುವಾರ ಹೋದರೆ ಊಟ ಕೂಡ ಕೊಡ್ತಾರಂತೆ. ಇವತ್ತು ನಮಗೇನು ಸಿಗಲಿಲ್ಲ. ನಾವು ಗಾಡಿ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಒಳಗಡೆ ಹೋಗಿ ಕೈಕಾಲು ತೊಳ್ಕೊತಾ ಇದ್ದೆ. ನಮ್ಮಮ್ಮ ಎಲ್ಲಿಗೆ ಬಂದ್ರೂ ಸುತ್ತಮುತ್ತ ಮರ ಗಿಡ ಪಕ್ಷಿ ಪ್ರಾಣಿ ಎಲ್ಲ ನೋಡ್ತಾ ಇರ್ತಾರೆ. ಅವರು ಆಚೆ ಓಡಾಡೋದೇ ತುಂಬ ಕಮ್ಮಿ. ನಾವೇನಾದರೂ ಕರ್ಕೊಂಡು ಹೋದರೆ ನಮ್ಮ ಜೊತೇಲಿ ಬರ್ತಾರೆ ಅಷ್ಟೇ. ಅವರಂತೂ ಒಬ್ಬರಾಗಿ ಎಲ್ಲೂ ಹೋಗೋದೇ ಇಲ್ಲ. ಅಲ್ಲಿ ಒಂದು ಮಾವಿನ ಮರ ಇತ್ತು. ಮಾವಿನ ಮರದಲ್ಲಿ 5 ಮಾವಿನಕಾಯಿ ಗೊಂಚಲಾಗಿ ಒಂದೇ ಕಡೆ ಬಿಟ್ಟಿತ್ತು. ಅದು ಒಂದೇ ಬಿಟ್ಟಿತ್ತು, ಮತ್ತೆಲ್ಲೂ ಮಾವಿನಕಾಯಿ ಬಿಟ್ಟಿರಲಿಲ್ಲ. ಅದನ್ನೇ ನಮ್ಮಮ್ಮ ತೋರಿಸ್ತಾ ಇದ್ರು, ಎಷ್ಟು ಚೆನ್ನಾಗಿ ಬಂದಿದೆ ನೋಡು, ಇದರಲ್ಲಿ ಐದೇ ಐದು ಮಾವಿನಕಾಯಿ, ಅದು ಒಂದೇ ಗೊಂಚಲಲ್ಲಿ ಅಂತ. ಅದನ್ನೇ ನಾವು ನೋಡ್ತಾ ಇದ್ವಿ. ಹಾಗೆ ಸ್ವಲ್ಪ ವೀಡಿಯೋನು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದರಲ್ಲಿ ಬೇರೆಲ್ಲೂ ಮಾವಿನಕಾಯಿ ಕಾಣಿಸ್ತಾ ಇಲ್ಲ. ಅದೊಂದೇ ಗೊಂಚಲಲ್ಲಿ 5 ಮಾವಿನಕಾಯಿ ಒಟ್ಟಿಗೆ ಇದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಕಾಣಿಸ್ತಾ ಇರಲಿಲ್ಲ. ನಮ್ಮಮ್ಮಗೆ ಇಂಥದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಏನೇ ಕಾಣಿಸಿದ್ರು ಫೋಟೋ ಹಿಡ್ಕೋ, ವೀಡಿಯೋ ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಅದನ್ನು ನೋಡಿಕೊಂಡು ಒಳಗಡೆ ಹೊರಟ್ವಿ ನಾವು. ಒಳಗೆ ಹೋಗ್ತಿದ್ದಂಗೆ ಅಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ, ಅದೇ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದಿರೋ ಪುಸ್ತಕಗಳಿಂದ ಮಾಡಿರೋ ಬೃಂದಾವನ ಅದು. ಅಲ್ಲಿ ಬೃಂದಾವನದ ಮುಂದೆ ತುಪ್ಪದ ದೀಪ ಬೆಳಗಿಸ್ತಾರೆ. ನಾವು ಕೂಡ ಚೀಟಿ ತಗೊಂಡು ತುಪ್ಪದ ದೀಪ ತಗೊಂಡ್ವಿ. ತಗೊಂಡು ಬೃಂದಾವನದ ಮುಂದೆ ಬೆಳಗಿಸಿದ್ವಿ. ಆದರೆ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲಿಲ್ಲ ನನ್ನ ತಂಗಿ. ಅಲ್ಲೇ ಸ್ವಲ್ಪ ಹಂಗೆ ಹೆಂಗೋ ವೀಡಿಯೋ ಮಾಡ್ಕೊಂಡ್ಲು. ನಾವು ಬೃಂದಾವನದ ಮುಂದೆ ದೀಪ ಬೆಳಗಿಸ್ಬಿಟ್ಟು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಮುಂದೆ ಬಂದ್ವಿ. ಇಲ್ಲಿ ಚಿಕ್ಕದಾಗಿ ಪುಟ್ಟ ಪುಟಾಣಿದು ಕಾರು, ಬಿಲ್ಡಿಂಗು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿ ಇಟ್ಟಿದ್ರು. ಅದನ್ನೇ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತಿದ್ವಿ. ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಚಿಕ್ಕದಾಗಿ ಪುಟ್ಟ ಪುಟಾಣಿದಾಗಿ ಬಿಲ್ಡಿಂಗ್ ಎಲ್ಲನೂ. ಅದೇನು ಕಾಲೇಜ್ ಡಿಸೈನಾ ಅಥವಾ ಟೆಂಪಲ್ ಡಿಸೈನಾ ನನಗೇನು ಅರ್ಥ ಆಗಲಿಲ್ಲ. ನಾನು ಯಾರನ್ನು ಕೇಳೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಈ ಕಡೆನೂ ಏನೋ ಇಟ್ಟಿದ್ರು, ಅದನ್ನು ನೋಡಿಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ.
ಅದು ಮೋಸ್ಟ್ಲಿ ಇಲ್ಲಿಂದ ಟೆಂಪಲ್ದು ಡಿಸೈನ್ ಅನಿಸುತ್ತೆ, ಅದನ್ನೇ ಚಿಕ್ಕದಾಗಿ ಮಾಡಿ ಇಟ್ಟಿದ್ದಾರೆ ಶೋ ಪೀಸ್ ಥರ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದನ್ನೆಲ್ಲ ನೋಡಿ ಆದಮೇಲೆ ಒಳಗಡೆ ಮೂಲ ಬೃಂದಾವನ ನೋಡೋದಕ್ಕೆ ಹೊರಟ್ವಿ. ಒಳಗಡೆ ಸಾಲಿಗ್ರಾಮ ಬೃಂದಾವನ ಇದೆ. ಒಳಗಡೆ ನಾನೇನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಬೃಂದಾವನನೆಲ್ಲ ಏನು ಶೂಟ್ ಮಾಡ್ಕೊಳ್ಳಿಲ್ಲ ನಾನು. ಹಾಗೆ ದೂರದಿಂದನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀವಿ ಅಷ್ಟೇನೆ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದೇ ಬೃಂದಾವನ. ಸರಿಯಾಗಿ ಕಾಣಿಸಲ್ಲ ಅನಿಸುತ್ತೆ. ಮಂತ್ರಾಲಯದಲ್ಲಿ ಹೆಂಗಿದೆಯೋ ಹಂಗೆ ಕಾಣುತ್ತೆ ಇಲ್ಲಿ ಒಳಗಡೆ ಕೂಡ. ಅದೇ ಥರ ಪೇಂಟಿಂಗ್ಸ್ ಮಾಡಿದ್ದಾರೆ, ಅದೇ ಥರ ಇದೆ. ಅಲ್ಲೇ ಸೈಡಲ್ಲಿ ಕಾಣ್ತಾ ಇರೋದು ಪೂಜಾ ಭಂಡಾರ. ಅಲ್ಲಿ ಒಳಗಡೆ ದೇವ್ರ ಫೋಟೋ, ದೇವ್ರ ವಿಗ್ರಹಗಳು, ಪೂಜೆಗೆ ಬೇಕಾಗಿರೋ ಐಟಮ್ಸ್ಗಳು ಎಲ್ಲ ಸಿಗುತ್ತೆ. ಇದು ನೋಡಿ, ಪಾಪ ಬೆಕ್ಕು ಕುತ್ಕೊಂಡು ಸುಮ್ಮನೆ ತೂಗುಡಿಸ್ತಾ ಇತ್ತು. ಮಾತಾಡ್ಸೋಣ ಅಂತ ಹೋದೆ, ಅಲ್ಲೊಬ್ರು ಆಂಟಿ ಮುಟ್ಬೇಡಮ್ಮ ಕಚ್ಬಿಡುತ್ತೆ ಒಂದೊಂದು ಸರಿ ಅಂತಂದರು. ಆದರೂ ನಾನು ತಲೆ ಸವರ್ತಾ ಇದ್ದರೆ ಸುಮ್ಮನೆ ಕುತ್ಕೊಂಡಿತ್ತು. ಸ್ವಲ್ಪ ಹೊತ್ತು ಅದನ್ನು ಮುದ್ದು ಮಾಡಿಕೊಂಡು ಆಮೇಲೆ ಅಲ್ಲಿಂದ ನಾವು ಹೊರಟಿದ್ದು. ಅಲ್ಲೇ ಒಂದೆರಡು ಕಿಲೋಮೀಟ್ರ್ ದೂರದಲ್ಲೇ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅಂತಂದ್ಲು ನನ್ನ ತಂಗಿ. ಸರಿ, ಶನಿವಾರ ಅಲ್ವಾ, ಬಂದಿದ್ದೀವಿ ಹೆಂಗೂ, ಅಲ್ಲೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಶನಿವಾರ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಜನ ಇದ್ದರು. ಇವತ್ತು ಬೆಳಗ್ಗೆಯಿಂದ ಟೆಂಪಲ್ ರನ್ ಆಗೋಗಿದೆ ನಮ್ಮದು. ಬೆಳಗ್ಗೆ ಬರ್ತಾನೇ ನನ್ನ ತಂಗಿ ಮನೆ ಹತ್ರನೇ ಒಂದು ಆಂಜನೇಯ ಟೆಂಪಲ್ ಇತ್ತು, ಅಲ್ಲಿ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಅಲ್ಲಿಂದ ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ದು. ಅಲ್ಲಿಂದ ಇವಾಗ ಇಲ್ಲಿಗೆ ಬಂದಿದ್ದೀವಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಇದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಅರ್ಚನೆ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೂ ಸ್ವಲ್ಪ ಫೋಟೋಸ್ ತಗೊಂಡು ಅಲ್ಲಿಂದ ನಾವು ಬಂದಿದ್ದು ಸಾಯಿಬಾಬಾ ಮಂದಿರಕ್ಕೆ. ಅದು ಅಲ್ಲೇ ಸ್ವಲ್ಪ ಹತ್ರದಲ್ಲೇ ಇದೆ, ಎಲ್ಲ ಹತ್ತತ್ರದಲ್ಲೇ ಇದ್ದಾವೆ. ಇಲ್ಲಿ ನಾನೇನು ವೀಡಿಯೋಸ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಒಳಗಡೆ ಮಾತ್ರ ಒಂದೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೀವಿ ಅಷ್ಟೇನೆ. ಫೋಟೋಸ್ ತಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ. ಅಲ್ಲೇ ಆಚೆ ಒಂದು ಕೇಜ್ ಒಳಗಡೆ ಗಿಣಿಗಳನ್ನ ಸಾಕಿದ್ರು. ಎಷ್ಟು ಚೆನ್ನಾಗಿದ್ವು, ತುಂಬ ಇದ್ವು. ಗಿಣಿನೂ ಇತ್ತು, ಒಂದು 3 ಮೊಲನೂ ಇದ್ವು. ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನಿಂತಿದ್ವಿ. ಅವು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಜಗಳ ಆಡಿಕೊಂಡು ಎಷ್ಟು ಚೆನ್ನಾಗಿ ಮುದ್ದು ಮಾಡ್ಕೊಂಡಿದ್ವು. ಕಲರ್ ಕಲರ್ ಗಿಣಿಗಳಿದ್ವು. ಅವು ಎಲ್ಲನೂ ಗಿಣಿಗಳೇನಾ ಏನೋ ನನಗೆ ಗೊತ್ತಿಲ್ಲ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದ್ವು. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ವು, ಎಷ್ಟು ಚೆನ್ನಾಗಿ ಜಗಳ ಮಾಡ್ತಾಯಿದ್ವು. ಮತ್ತು ಮೊಲಗಳು ಮಾತ್ರ ಮೂರೂ ಮಲ್ಕೊಂಡಿದ್ವು, ಯಾಕೋ ಪಾಪ ಗೊತ್ತಿಲ್ಲ. ತುಂಬ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಗಿಣಿಗಳನ್ನ ನೋಡಿಕೊಂಡು ಮೊಲಗಳನ್ನ ನೋಡಿಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ನಾನು ಸ್ವಲ್ಪ ಹೊತ್ತು ಅದನ್ನೇ ನೋಡಿಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಸರಿ, ಅಲ್ಲಿಂದ ಹೊರಡೋಣ, ಟೈಮ್ ಆಯಿತು ಅಂತ ಅಂದ್ಕೊಂಡು ನನ್ನ ತಂಗಿ ಮನೆಗೆ ಹೋದ್ವಿ. ನನಗೆ ಗಾಡಿ ಓಡಿಸ್ತಾ ಇರೋವಾಗಲೂ ಇದೇ ಯೋಚನೆ ಆಗಿತ್ತು, ವೀಡಿಯೋ ಹೆಂಗೆ ಬರುತ್ತೋ ಏನೋ ಏನಾಗುತ್ತೋ ಅಂತ ಅದೇ ಟೆನ್ಷನ್ ಆಗಿತ್ತು.
ಏನೋ ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ. ದಯವಿಟ್ಟು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಸ್ಟೇಕ್ಸ್ ಏನಾದರೂ ಇದ್ದರೆ ಕಮೆಂಟಲ್ಲಿ ಹೇಳಿ, ನಾನು ಅರ್ಥ ಮಾಡ್ಕೊತೀನಿ, ತಿದ್ಕೊತೀನಿ. ನನ್ನ ಮಿಸ್ಟೇಕ್ಸ್ಗಳನ್ನ ನೆಕ್ಸ್ಟ್ ಟೈಮ್ ಆಗದೆ ಇರೋ ಥರ ನೋಡ್ಕೊತೀನಿ, ಎಲ್ಲ ಚೇಂಜ್ ಮಾಡ್ಕೊತೀನಿ. ನಾನು ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೂ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಇನ್ಮೇಲೆ ನಾನು ಎಲ್ಲನೂ ಚೆನ್ನಾಗೇ ಮಾಡ್ತೀನಿ ವೀಡಿಯೋಸ್ನ. ವೀಡಿಯೋ ಚೆನ್ನಾಗಿ ಬಂದಿಲ್ಲ ಅಂತ ಬೈಕೊಂಬೇಡಿ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೂ ಸ್ವಲ್ಪ ಕಷ್ಟ ಆಯಿತು. ಏನೋ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೀವೀಗ ಮಾಡೋ ಸಪೋರ್ಟು, ನೀವೀಗ ಮಾಡೋ ಲೈಕ್ಸು, ಕಮೆಂಟ್ಸು ಇದೆಲ್ಲಾದ್ರೂ ನನಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ನನಗೂ ಸ್ವಲ್ಪ ಧೈರ್ಯ ಬರುತ್ತೆ. ನಾನು ನೆಕ್ಸ್ಟ್ ಮಾಡೋ ವೀಡಿಯೋಗಳನ್ನ ಧೈರ್ಯವಾಗಿ ಮಾಡ್ತೀನಿ. ಇಷ್ಟೆಲ್ಲ ಇವತ್ತು ಟೆಂಪಲ್ ರನ್ ಆದಮೇಲೆ ಅಲ್ಲಿಂದ ನನ್ನ ತಂಗಿ ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇದು ಇವತ್ತಿನ ವೀಡಿಯೋ ನಂದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ತುಂಬ ಚೆನ್ನಾಗಿ ಮಾಡ್ತೀನಿ, ಆ ಗ್ಯಾರಂಟಿ ಅಂತೂ ಕೊಡ್ತೀನಿ ನಾನು.
ಏನು ನಿದ್ದೆ ಮಾಡ್ತಾವ?
ಇದ್ ನೋಡ್ ಹೆಂಗ್ ಕಿತ್ತಾಡ್ತೈತೆ ಎರಡು. ಮೇಲೆ ನೋಡಲ್ಲ ಹೆಂಗ್ ಕಿತ್ತಾಡ್ತೈತೆ.
ನೋಡ್ದೆ.
ಇಲ್ಲಿ ಇಲ್ಲಿ ಹತ್ರದಿಂದ ಈ ಕಡೆಯಿಂದ
ಅವೆರಡು ಅವಾಗಿಂದ ಜಗಳ ಆಡ್ತವೆ. ಅದು ಎದ್ದೋಗುತ್ತೆ, ಇದು ಬಿಡ್ತಾ ಇಲ್ಲ.
ಇದ್ ನೋಡ್ ತುರುಕ್ತೈತೆ ಅದು.
ಅದೆಲ್ಲೋದ್ರೂ ಮತ್ತೆ ಹೋಗಿ ಹೋಗಿ ಅಲ್ಲಿಗೆ ಬರುತ್ತೆ.
ತುರುಕ್ತೈತೆ. ಅದ್ ನೋಡಕ್ಕೆ ಚಂದ. ವಾ, ಇದ್ ನೋಡ್ ಹೆಂಗೈತೆ ಕಣ್ಣು ರೆಡ್.